ಹಾಯ್ ಹಾಯ್ ಮಾತೆರೆಗ್ಲ, ಎಂಚ ಉಲ್ಲರು? ಇನಿ ಅಬ್ಬನಡ್ಕ ಫ್ರೆಂಡ್ಸ್ ಕ್ಲಬ್ Shivarathri ದ ಲೆಕ್ಕೊಡು ಭಜನಾ ಕಾರ್ಯಕ್ರಮ ಉಂಡು, ಬೊಕ್ಕ ಡ್ಯಾನ್ಸ್ ಪ್ರೋಗ್ರಾಮ್ಲ ಉಂಡು. ಯಾನದೆ ಪಿದಾಡಿಯಾ. ಕುಣಿತ ಭಜನೆ ಆಯಿ ಬೊಕ್ಕ ಮಹಾಪೂಜೆ ನಡತುಂಡು. ಐತ ಬೊಕ್ಕ ಸಾಂಸ್ಕೃತಿಕ ಕಾರ್ಯಕ್ರಮ ಶುರು ಆಂಡ್. ಮೂಲು ಪ್ರತಿ ವರ್ಷ Shivarathri ಲೆಕ್ಕೊಡು ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜನೆ ಮಲ್ಪುವೆರು. ಈ ಸತಿ ಸಂಘದ ರಜತ ಮಹೋತ್ಸವ ಅಂಚಾದ್ ರಡ್ಡ್ ದಿನ ಪ್ರೋಗ್ರಾಮ ಅರೇಂಜ್ ಮಲ್ತೆರ್. ಜೀ ಕನ್ನಡದ ಸರಿಗಮಪದ ಕ್ವಾರ್ಟರ್ ಫೈನಲಿಸ್ಟ್ ಅನ್ವಿತ್ ಕುಮಾರ್ ಮೇರ್ನ ಸಂಗೀತ ಕಾರ್ಯಕ್ರಮ ಇತ್ತುಂಡು.
ಮಹಾದಿವ್ಯತೇಜಂ ಭವನೀ ಸಮೇತಂ.
ಅಂಚ ಮಸ್ತ್ ಡಾನ್ಸ್ ಸಂಗೀತ ಇತ್ತುಂಡು. ಬತ್ತಿನ ಮಾತೆರೆಗ್ಲ ವನಸದ ಆಯೋಜನೆ ಮಲ್ತಿತ್ತೆರು.
ಎಸ್ ಗೊತ್ತುಂಡ ನಮನ ಅಬ್ಬನಡ್ಕ ಫ್ರೆಂಡ್ಸ್ ಕ್ಲಬ್ಗೆ ಏತ್ ಪ್ರಶಸ್ತಿ ತಿಕ್ಕುದುಂಡು? ನನ್ನ ತಿಕ್ಕಿನ ನಂಬರ್ ಪೂರ ಪನ್ಪರ ಅಂದೆ. ಸತ್ಯ ಈರ್ ಪನ್ಯ ಸರಿಯಾದ ನೀರು ಬುದರಿ ಪುದರದಿ ಜ್ಯೋತಿಯೇ.
ಸಂಘದ ಮಹಿಳಾ ಸದಸ್ಯರ್ನಕಲ್ನ ಬಾರಿ ಪೊರ್ಲುದ ಡ್ಯಾನ್ಸ್ ಇತ್ತುಂಡು.
ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಆಗದು. ಬೊಂಬೆ ಹೇಳುತ್ತೈತೆ ಮತ್ತೆ
ಅನ್ವಿತ್ ಕುಮಾರ್ನ ಸಾಂಗ್ ಎಂಕಲೆಗ್ ಡ್ಯಾನ್ಸ್ ಮಲ್ಪಾಯೆರ್.
ವೇದಿಕೆಯಲ್ಲಿ ಹಾಡನ್ನು ಹಾಡಿದ್ದಾರೆ ಅಂತ ಹೇಳಿದ್ರೆ ನಮ್ಗೆ ಸಂತಸ. ಮುಂದಿನ ದಿನಗಳಲ್ಲಿ ಇಂತಹ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗಿ.
ಯಾನ್ಲ ರಡ್ಡ್ ಡ್ಯಾನ್ಸ್ ಮಲ್ತೆ. ಅಂಚ ಇನ್ನಿತ ಪ್ರೋಗ್ರಾಮ್ ಬಾರಿ ಲಾಯ್ಕಡ್ ನಡತುಂಡು. ನಿಕಲೆಗ್ ಇನ್ನಿತ ವಿಡಿಯೋ ಇಷ್ಟ ಆದಿತ್ತುಂಡ ವಿಡಿಯೋಕ್ ಲೈಕ್ ಮಲ್ಪುಲೆ, ಚಾನೆಲ್ ಸಬ್ಸ್ಕ್ರೈಬ್ ಮಲ್ಪುಲೆ. ಎಂಕುಲು ನೆಕ್ಸ್ಟ್ ವಿಡಿಯೋ ತಿಕ್ಕಗ. ಬಾಯ್.